ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ಎರಡು ಚಟ್ನಿ ಪುಡಿನ ಮಾಡಿ ತೋರ್ಸೋಣ ಅಂತ ಇದ್ದೀನಿ. ಮಾಡ್ತಾಯಿದ್ದೆ, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದ್ಯಾವುದಪ್ಪ ಅಂದರೆ ಚಟ್ನಿ ಪುಡಿ ನೋಡೋಣ, ಮುಂದೆ ವಿಡಿಯೋ ಕಂಟಿನ್ಯೂ ಆಗಿ ಮಾಡಿ ನೋಡಿದರೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ಅಂತ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡೋಣ ಯಾವ್ದು ಚಟ್ನಿ ಪುಡಿ ಮಾಡ್ತೀನಿ ಅಂತ. ವಿಡಿಯೋನ ಪೂರ್ತಿ ನೋಡಿ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮಾಡೋಕ್ಕೆ ಹೊರಟಿರೋದೇನೆಂದರೆ ಚಟ್ನಿ ಪುಡಿಗಳು. ಯಾವ್ದು ತುಂಬ ಅಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಒಂದು ಅಗಸೆ ಬೀಜ, ಇನ್ನೊಂದು ಕಡಲೆ ಬೀಜ. ಅಗಸೆ ಬೀಜ ಏನಕ್ಕಂದರೆ ಕೂದಲು ಉದುರೋರಿಗೆ, ಹಾಗೆ ಬೋನ್ಸ್ಗೆ, ಸೊಂಟ ನೋವು ಒಳ್ಳೇದಂತಾರೆ. ಅಂದರೆ ಮೇನ್ ಅಂದರೆ ಕೂದಲು ಸ್ಕಿನ್ನಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕಾಗಿ ಮತ್ತು ಬಾಣಂತಿಯವ್ರಿಗೂ ಹಾಲು ಆಗೋಕ್ಕೆ ಕೊಡ್ತಾರೆ, ಅದನ್ನು ಹಾಲಾಗುತ್ತೆ. ಹಾಗೆ ಇನ್ನೇ ಕಡಲೆ ಬೀಜದ ಗೊತ್ತೇ ಇದೆ, ಅದು ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ, ಹೆಲ್ತ್ಗೂ ಒಳ್ಳೆಯದು ಅದು. ಅದಕ್ಕೆ ಡೈಲಿ ಒಂದೊಂದು ಸ್ಪೂನ್ ತಿನ್ನಿ. ಕಡಲೆ ಬೀಜದ ಕೇಳೋದೇ ಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಅದ್ರ ಬಗ್ಗೆ. ಕಡಲೆ ಬೀಜ ತಿನ್ನೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದರೆ ಪ್ರೋಟೀನ್ ಜಾಸ್ತಿ ಇರುತ್ತೆ, ಸಿಪ್ಪೆ ಸಮೇತ ತಿನ್ಬೇಕು ಅದನ್ನು. ಅದಕ್ಕೆ ಕಡಲೆ ಬೀಜ ಪುಡಿ ಮತ್ತು ಅಗಸೆ ಬೀಜ ಪುಡಿ, ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ಇನ್ನು ಮಲಗಿಸ್ಬಿಟ್ಟು ಮಾಡ್ತೀನಿ. ಯೂಸ್ಫುಲ್ ಆದಂಥ ಒಂದು healthge ಯೂಸ್ ಆಗುವಂಥ ಚಟ್ನಿ ಪುಡಿನ ಮಾಡಿ ತೋರಿಸ್ತಾಯಿದ್ದೀನಿ. ಬನ್ನಿ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಇದೇ ಮಾಡ್ತಾಯಿರೋದು ಕಡಲೆ ಬೀಜದ್ದು ಮತ್ತು ಅಗಸೆ ಬೀಜದ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಹೆಲ್ತ್ಗೆ ಒಳ್ಳೆಯದು, ಕೂದಲಿಗೆ, ಬೋನ್ಸ್ಗೆ, ಹಾಗೆ ಬಾಣಂತಿಯರಿಗೂ ಹಾಲು ಆಗೋಕ್ಕೆ ಇದು ತುಂಬಾ ಒಳ್ಳೆಯದು. ಇವಾಗ ಕೂದಲೆಲ್ಲ ಜಾಸ್ತಿ ಉದುರ್ತಾ ಇದೆಯಲ್ಲೋ, ಅದಕ್ಕೆ ಇದನ್ನು ತರಿಸಿರೋದು. ಆಗ ಒಂದು ಕಡಾಯಿ ಇಟ್ಟಿದ್ದೀನಿ, ಚೆನ್ನಾಗಿ ಹುರ್ಕೊಂಡು ಇದರಿಂದ ಹೆಲ್ತ್, ಅಗಸೆ ಬೀಜದಿಂದ ತುಂಬ ಅಂದರೆ ತುಂಬ ಯೂಸ್ಫುಲ್ ಇದೆ healthge. ಹಾಗೆ ತಿನ್ನೋಕ್ಕಾಗದಿರೋರು ಈ ಥರ ಚಟ್ನಿ ಪುಡಿ ಮಾಡಿಕೊಂಡು ಡೈಲಿ ಒಂದೊಂದು ಸ್ಪೂನ್ ತಿನ್ಬೋದು. ಹಾಗೆ ಬಾಡಿನ ಕೂಲಾಗಿ ಇಡುತ್ತೆ, ಹೀಟ್ ಇರೋರು ಇದನ್ನು ತಿನ್ಬೋದು. ಅದಕ್ಕೆ ಒಂದೊಂದು ಕೂದಲು ಜಾಸ್ತಿ ಹೋಗ್ತಾಯಿದೆ, ಇವಾಗ ಖಾಲಿ ಆಗಿತ್ತು ಇದು. ಮುಂಚೆ ಪ್ರೆಗ್ನೆಂಟ್ ಟೈಮಲ್ಲಿ ಇತ್ತು, ಎಲ್ಲ ಖಾಲಿಯಾಗಿದೆ. ಅದಕ್ಕೆ ಇವಾಗ ತರಿಸ್ಬಿಟ್ಟು ಈ ಥರ ನಮ್ಗೆ ಹಾಗೆ ತಿನ್ನೋಕ್ಕಾಗಲ್ಲ ಅಂತ ನಾವು ಇದೇ ಥರ ಚಟ್ನಿ ಪುಡಿನ ಮಾಡಿಕೊಂಡು ತಿಂತೀವಿ. ಇದು ಸಿಡಿಯುತ್ತೆ ಸ್ವಲ್ಪ ಸ್ವಲ್ಪ ಆವಾಗವಾಗ.
ಸ್ವಲ್ಪ ಹೊತ್ತು ಚೆನ್ನಾಗಿ ಸಣ್ಣ ಉರಿಯಲ್ಲೇ ಹುರಿಬೇಕು, ಇಲ್ಲ ಗೊತ್ತಾಗೋಲ್ಲ ಚೆನ್ನಾಗಿ ಹುರಿದಿರೋದು. ಹಾಗೆ ಇದ್ದರೆ ಹಸಿ ಹಸಿ ಟೇಸ್ಟ್ ಬರೋಲ್ಲ ಅಷ್ಟೊಂದು. ಈ ಥರ ಚಟ್ ಚಟ್ ಅಂತ ಇದೆ, ಅದಕ್ಕೆ ಸ್ವಲ್ಪ ಮುಚ್ಚಿಬಿಟ್ಟು ಮುಚ್ಚಿಬಿಟ್ಟು ನೋಡಿ, ಅದು ಆಲ್ಮೋಸ್ಟ್ ಹುರಿದಿದೆ. ಇವಾಗ ಇದು ಹುರಿಯೋದು ಸ್ಮೆಲ್ ಬರುತ್ತೆ, ಅದ್ರ ಮೇಲೆ ಹುರಿದಿದೆ ಅಂತ ಕಂಡುಹಿಡಬೇಕು. ಈ ಥರ ಹಸಿ ವಾಸನೆ ಹೋಗುತ್ತೆ, ಚೆನ್ನಾಗಿ ಸ್ಮೆಲ್ ಬರುತ್ತೆ. ನೋಡಿ, ಕಾಣಿಸ್ತಿರ್ಬೋದು ನೀವು ಹುರಿದಿರೋದು, ಎಲ್ಲ ಸಿಡಿತಾ ಇದೆ. ಇವಾಗ ಇದನ್ನ ಎತ್ತಿಕ್ತೀನಿ. ಇವಾಗ ಅದೇ ಪಾತ್ರೆಯಲ್ಲಿ ಇದನ್ನು ಹುರ್ಕೊಂಡು ಇದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಹುರ್ಕೊಂಡು, ಇದು ಸ್ವಲ್ಪ ಇಲ್ಲ ಜಾಸ್ತಿ ಸೀದೋದ್ರೆ ಇದು ಚೆನ್ನಾಗಿ ಬರೋಲ್ಲ ಟೇಸ್ಟು. ಅದಕ್ಕೆ ಮೀಡಿಯಮ್ ಉರಿಯಲ್ಲಿ ಹುರಿಬೇಕು. ಇದು ಹುರಿಯೋಷ್ಟರಲ್ಲಿ ಇವಾಗ ಇದಕ್ಕೆ ರೆಡಿ ಮಾಡ್ಕೋತೀನಿ ಬೆಳ್ಳುಳ್ಳಿ ಎಲ್ಲ. ನೋಡಿ, ಇವಾಗ ಸಣ್ಣ ಉರಿಯಲ್ಲೇ ಹುರಿತಾ ಇದ್ದೀನಿ, ಸ್ವಲ್ಪ ಲೇಟ್ ಆಗುತ್ತೆ ಇದು. ಈ ಥರ ಹುರಿಬೇಕೆಲ್ಲನೂ. ಜಾಸ್ತಿ ಉರಿ ಇಟ್ಟು ಹುರಿದ್ರೆ ಬೇಗ ಸೀದೋಗ್ತವೆ. ಅದಕ್ಕೆ ಇದು ಇನ್ನೊಂದು 5 ನಿಮಿಷ ಫ್ರೈ ಆಗಬೇಕು. ಇನ್ನೂ ಕೆಲವೊಂದು ಫ್ರೈ ಆಗಿಲ್ಲ ಇದರಲ್ಲಿ. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಇದನ್ನ ಇವಾಗ ತೆಗೆದಿಡ್ತೀನಿ ಸೈಡಿಗೆ. ನಾನು ಇದೇ ಪಾತ್ರೆಗೆ ನೋಡಿ ಒಂದರಿಂದ ನೋಡಿ ನಾನು ಬಿಸಿ ಪಾತ್ರೆಗೆ ಒಂದು 2 ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಬಿಸಿ ಸ್ವಲ್ಪ ಬಿಸಿ ಮಾಡಿ, ಬಿಸಿ ಇರುತ್ತಲ್ಲ ಅದರಲ್ಲಿ. ಇವಾಗ ಇದು ಬಿಸಿಯಾಗಿದೆ, ತೆಗೆದಿಡ್ತೀನಿ. ನೋಡಿ, ನಾನು ಬಿಸಿ ಇರೋ ಕಡಾಯಲ್ಲಿ ನೋಡಿ ಒಂದು 4 ಕಡ್ಡಿನ ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಎರಡಕ್ಕೂ ಆಗುವಷ್ಟು. ಸ್ವಲ್ಪ ಇದು ತೊಳೆದಿರ್ತೀವಲ್ಲ, ಒಣಗಿ ಬಿಸಿ ಆಗಲಿ ಅಂತ ಅಷ್ಟೆ. ಅದು ಆಫ್ ಮಾಡಿಬಿಡ್ತೀನಿ ನಾನು, ಅದು ಬಿಸಿ ಇದರಲ್ಲಿ ಇದಾಗುತ್ತೆ. ನೋಡಿ, ಇವಾಗ ಕಡಲೆ ಬೀಜ ಹಾಗೆ ಅಗಸೆ ಬೀಜ, ಅದಕ್ಕೆ ಜೀರಿಗೆ, ಒಂದು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನಾನು ಅದಕ್ಕೆ 2 ಸ್ಪೂನು, ಇದಕ್ಕೆ 2 ಸ್ಪೂನು ಅಂತ ಖಾರ ತೊಗೊಂಡಿದ್ದೀನಿ, 4 ಸ್ಪೂನು ಜೀರಿಗೆ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ನಾನು ಫಸ್ಟ್ ಅಗಸೆ ಬೀಜನ ಹಾಕ್ತೀನಿ, ಯಾಕಂದರೆ ಇದು ತಣ್ಣಗಾಗಿದೆ, ಇದು ಆರಿದೆ, ಅದಕ್ಕೆ ಇದನ್ನ ಹಾಕ್ತೀನಿ ಫಸ್ಟು.
ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಕೊತ್ತಂಬರಿ ಹಾಕಿ, ಖಾರದ ಪುಡಿ ನಾನು ಸ್ವಲ್ಪ ಹಾಕ್ತೀನಿ, ಯಾಕಂದ್ರೆ ನಮ್ಮ ಮಗಳು ತಿಂತಾಳೆ ಇದನ್ನು, ಅದಕ್ಕೆ ಜಾಸ್ತಿ ಹಾಕೋಲ್ಲ. ಒಂದು 2 ಸ್ಪೂನ್ ಸಾಕು. ಅದಕ್ಕೆ ಉಪ್ಪು ನೋಡಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ರುಬ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದಾಯಿತು. ಇದನ್ನ ಒಂದು ಬೌಲ್ ತೆಗೆದು ಅದು ಹಾಕಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೂ ಏನು ತೊಗೊಂಡಿದ್ನೋ ಅದೇ ಹಾಕಬೇಕು. ನೋಡಿ ಫ್ರೆಂಡ್ಸ್, ಆಯಿತು. ಇದನ್ನು ಒಂದು ಬೌಲ್ಗೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದು ಅಗಸೆ ಬೀಜ ಚಟ್ನಿ ಪುಡಿ, ಇದು ಶೇಂಗಾ, ಅದು ಕಡಲೆ ಬೀಜದ. ನೋಡಿ ಫ್ರೆಂಡ್ಸ್, ಇದು ಅಗಸೆ ಬೀಜದ್ದು, ಇದು ಕಡಲೆ ಬೀಜದ್ದು. ಇದು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ತುಂಬ ಹೆಲ್ತ್ಗೆ, ಇದೂ ಹೆಲ್ತ್ಗೆ ತುಂಬ ಒಳ್ಳೆಯದು, ಇದೂ ಹೆಲ್ತ್ಗೆ ತುಂಬ ಒಳ್ಳೆಯದು. ಡೈಲಿ ಊಟದ ಜೊತೆ ಒಂದೊಂದು ಸ್ಪೂನ್ ತಿಂದರೆ ತುಂಬ ಬೆನಿಫಿಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.